Prajwal Revanna ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಾರೆ. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸಬೇಕಾಗಿದೆ. ಆದರೆ ಪ್ರಜ್ವಲ್ ರೇವಣ್ಣಗೆ ಕಂಟಕವಾದಂಥ 5 ಅಂಶಗಳು ಇಷ್ಟರ ಮಟ್ಟಿಗೆ ಜೀವಾವಧಿ ಶಿಕ್ಷೆಯನ್ನ ಕೊಡುವ ಮಟ್ಟಿಗೆ ಕಠೋರವಾದಂಥ ಶಿಕ್ಷೆಗೆ ಈ ಒಂದು ಐದು ಸಾಕ್ಷಿಗಳು ಬಹಳ ಪ್ರಮುಖವಾದವು. ಆ 5 ಸಾಕ್ಷಿಗಳೇ ಪ್ರಜ್ವಲ್ ರೇವಣ್ಣಗೆ ಕಂಟಕ ಆಗಿದ್ದು, ಪ್ರಜ್ವಲ್ ರೇವಣ್ಣ ತಗಲಾಕೊಂಡಿದ್ದ 5 ಸಾಕ್ಷಿಗಳಿಂದಾನೆ. ಒಂದನೆಯದ್ದು ಸೀರೆ ಒಳ ಉಡುಪಿನಿಂದ ಸಂಕಷ್ಟ ಎದುರಾಯಿತು. ಹೊಳೆನರಸೀಪುರ ತಾಲೂಕಿನ ಗನ್ನಿಕಡ ಗ್ರಾಮದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದ ಫಾರ್ಮ್ ಹೌಸ್ ಇದೆ. ಈ ತೋಟದಲ್ಲಿ ಕೆಲಸದಾಳುಗಳ ಮನೆಯಲ್ಲೇ ಸಂತ್ರಸ್ತೆ ಸಹ ಇದ್ರು. ಆ ಮನೆಗೆ SIT ದಾಳಿ ನಡೆಸಿದಾಗ ಸಂತ್ರಸ್ತೆಯ ಸೀರೆ ಹಾಗೂ ಒಳ ಉಡುಪುಗಳು ಸಿಕ್ಕಿದವು. ಇವುಗಳಲ್ಲಿ ಪತ್ತೆಯಾದಂತಹ ಒಂದು ವೀರ್ಯವನ್ನು ಆಧರಿಸಿ ಆರೋಪಿ ಹಾಗೂ DNA ಪರೀಕ್ಷೆ ನಡೆಸಿದಾಗ ಸಾಮ್ಯತೆ ಖಚಿತವಾಗಿತ್ತು. ಪ್ರಜ್ವಲ್ ರೇವಣ್ಣ ಅವ್ರನ್ನ ಯಾವ ಲೆವೆಲ್ಗೆ ತನಿಖೆ ನಡೆಸಿದ್ರು ಅನ್ನೋದು ಗೊತ್ತಾಗುತ್ತೆ. ಅವರ ವೀರ್ಯ ಬಟ್ಟೆಗಳಲ್ಲಿ ಸಿಕ್ಕಿದ್ರಿಂದ ಇದು ಸಾಬೀತಾಗಿದೆ ಅನ್ನುವಂಥದ್ದು. ವಿಡಿಯೋದಲ್ಲಿ ಸಿಕ್ಕಿದ ಪುರುಷನ ಧ್ವನಿ ಸಾಬೀತು. ಇನ್ನು ಕೆಲವು ವಿಡಿಯೋಗಳು ಹರಿದಾಡಿತ್ತು ಮನೆಗೆಲಸದಾಕೆಯ ಮೇಲೆ ದೌರ್ಜನ್ಯ ಆಗಿದ್ದು, ಅದರಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಧ್ವನಿಯನ್ನ FSL ಪರೀಕ್ಷೆಗೆ ಒಳಪಡಿಸಿದಾಗ ಧ್ವನಿ ಕೂಡ ಮ್ಯಾಚ್ ಆಯಿತು. ಇದು ಪ್ರಜ್ವಲ್ ರೇವಣ್ಣ ಧ್ವನಿ ಅನ್ನೋದನ್ನ FSL ವರದಿ ಖಚಿತಪಡಿಸಿತು. ಇದರಿಂದಾಗಿ ಎರಡನೇ ಬಲವಾದಂಥ ಸಾಕ್ಷ್ಯ ಸಿಕ್ತು. ಇನ್ನು ಮೂರನೇದು ಅಂಗಾಂಗಗಳ ಹೋಲಿಕೆ ಪರೀಕ್ಷೆಯಲ್ಲಿ ಪ್ರಬಲ ಸಾಕ್ಷಿ. ಇದನ್ನ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ರು. ಲೈಂಗಿಕ ದೌರ್ಜನ್ಯದ ಕೃತ್ಯದಲ್ಲಿ ವಿಡಿಯೋದಲ್ಲಿ ಸಂತ್ರಸ್ತೆ ಜೊತೆ ಮಾತನಾಡುತ್ತಿದ್ದ ಪುರುಷನ ಕೈಗಳು, ಸೊಂಟ, ಗುಪ್ತಾಂಗ ಹಾಗೂ ಕಾಲು ಸೇರಿ ಅಂಗಾಂಗಗಳು ಕಂಡು ಬಂದಿದ್ವು. ಇವುಗಳನ್ನ ಬಹಳ ಪ್ರಮುಖವಾಗಿ ಸೀರಿಯಸ್ ಆಗಿ ಪರಿಗಣಿಸಿ ಇದನ್ನ ಪರೀಕ್ಷೆ ಮಾಡಿದ್ರು. ಪರೀಕ್ಷೆ ಮಾಡಿದ ನಂತರ ಅದನ್ನ FSLಗೆ SIT ಕಳಿಸಿತ್ತು. ಆಗ ಲೈಂಗಿಕ ಹಗರಣದಲ್ಲಿ ವಿಡಿಯೋದಲ್ಲಿ ಪತ್ತೆಯಾದ ಪುರುಷನ ಅಂಗಗಳಿಗೂ ಪ್ರಜ್ವಲ್ ದೇಹದ ಅಂಗಾಂಗಗಳಿಗೂ ಹೋಲಿಕೆ ಕಂಡುಬಂತು. ಹಾಗಾಗಿ ಇದು ಪ್ರಬಲ ಸಾಕ್ಷಿಯಾಗಿ ಆಯಿತು. ಇದರಿಂದ ಶಿಕ್ಷೆ ಇಷ್ಟು ಕಠಿಣ ಆಗಿದೆ. ಇನ್ನು ಡ್ರೈವರ್ ಮೊಬೈಲ್ನಲ್ಲಿದ್ದ ವಿಡಿಯೋಗಳ ಸಾಚಾತನ ಖಚಿತ ಆಯಿತು. ಈ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರು ಚಾಲಕ ಕಾರ್ತಿಕ್ ಅವರ ಮೊಬೈಲ್ನ SIT ಜಪ್ತಿ ಮಾಡಿತ್ತು. ಈ ಮೊಬೈಲ್ ಅನ್ನ FSL ತಜ್ಞರು ಪರಿಶೀಲನೆ ಮಾಡಿದಾಗ ಪ್ರಜ್ವಲ್ ಅವರಿಗೆ ಸೇರಿದ ಅಶ್ಲೀಲ ವಿಡಿಯೋಗಳು ನಕಲಿ ಅಲ್ಲ ಅನ್ನೋದು, ಆರೋಪಿಯೇ ಆ ವಿಡಿಯೋಗಳನ್ನು ಚಿತ್ರೀಕರಿಸೋದು ಖಚಿತ ಆಯಿತು. ಸಂತ್ರಸ್ತೆಯ ದೃಢ ನಿಲುವು ಇಲ್ಲಿ ಐದನೆಯದ್ದು ಪ್ರಮುಖವಾಗಿ. ಈ ದೌರ್ಜನ್ಯದ ನಂತರ ಕೃತ್ಯ ಬೆಳಕಿಗೆ ಬಂದ ನಂತರ ಸಂತ್ರಸ್ತೆಯನ್ನ ಪ್ರಜ್ವಲ್ ರೇವಣ್ಣ ಕುಟುಂಬದವರು ಅಪಹರಿಸಿದ್ರು. ಆಗ ಜೀವ ಭೀತಿಗೊಳಗಾಗಿದ್ದ ಸಂತ್ರಸ್ತೆಯನ್ನ ರಕ್ಷಿಸಿ SIT ಅಧಿಕಾರಿಗಳು ಆತ್ಮಸ್ಥೈರ್ಯ ತುಂಬಿದ್ರು. ನ್ಯಾಯಾಲಯದಲ್ಲಿ 3 ದಿನಗಳ ವಿಚಾರಣೆ ವೇಳೆ ಸಂತ್ರಸ್ತೆ ನಿರ್ಭೀತೆಯಿಂದ ಹೇಳಿಕೆ ನೀಡಿದ್ರು. 3 ದಿನಗಳ ಕಾಲ ಸತತವಾಗಿ 8 ತಾಸು ಆಕೆಯನ್ನ ಪ್ರಜ್ವಲ್ ಪರ ವಕೀಲರು ಪ್ರಶ್ನಿಸಿದ್ರು. ಸಂತ್ರಸ್ತೆ ಎದೆಗುಂದಲಿಲ್ಲ. ಹೀಗಾಗಿ ಈ 5 ಕಾರಣಗಳಿಂದ ಪ್ರಜ್ವಲ್ ರೇವಣ್ಣಗೆ ಕಠಿಣ ಶಿಕ್ಷೆ, ಜೀವಾವಧಿ ಶಿಕ್ಷೆಯಾಗಿದೆ. ಇದನ್ನ ಈಗ ಅನುಭವಿಸಿ ಜೀವನ ಪರ್ಯಂತ ಜೈಲು ಅನುಭವಿಸೋದಿಕ್ಕೆ ಪ್ರಜ್ವಲ್ ರೇವಣ್ಣ ತಯಾರಾಗಬೇಕಿದೆ.